ಇವತ್ತು ರಷ್ಯಾ ಹುಡುಗಿ ಪೊಲೀಸ್ ಸಿಕ್ಕಿದ್ರು. ಇವತ್ತು ಬೆಳ್ ಬೆಳಗ್ಗೆನೆ ಎದ್ದು ಗೋವಾದಲ್ಲೇ ಪಂಕಾಗ್ ರೆಡಿ ಆಗ್ಬಿಟ್ಟು ನಮ್ ರೂಮ್ ಓನರ್ ಜೊತೆ ಬಾಗ ಬೀಚ್ಗೆ ಹೋದಿ.
ಇವರೇ ನಮ್ಮ ಹೋಟ್ಲು ರೂಮ್ ಓನರು. ಈ ಡಬ್ಬ ನನ್ನ ಮಗನೇ ಇವಾಗ ನನ್ನ ಯಾವ್ದಾವ್ದು ರೈಡ್ಸ್ ಮಾಡಿಸ್ತೀನಿ ಅಂತ ಕರ್ಕೊಯ್ತಾ ಇರೋದು. ನಾನ್ ಇವಾಗ ಬಾಗ ಬೀಚ್ ಅಲ್ಲಿ ಇದ್ದೀನಿ ಗೈಸ್. ನಾವಿವಾಗ ಬಾಳೆಹಣ್ಣು ರೈಡ್ ಮಾಡಕ್ ಹೋಯ್ತಾವ್ನೆ. ಬನ್ನಿ, ಬಾಳೆಹಣ್ಣು ರೈಡ್. ಆ ನುಗ್ಲಿ ನುಗ್ಲಿ ಬನಾನ.
ಆ ನುಗ್ಲಿ ನುಗ್ಲಿ.
Twelve seconds later.
Guys, ಇವರು ಬನಾನ ಜಾಸ್ತಿ ನುಗ್ಸ್ಲಿಲ್ಲ.
ನುಗ್ಗುಸ್ರಿ ನುಗ್ಗುಸ್ರಿ.
ಆಮೇಲೆ ನಮ್ ಕನ್ನಡನ goa ಮಣ್ಣಲ್ಲೂ ಬರ್ದಿ. ಆಮೇಲೆ ಪ್ಯಾರಾಚೂಟ್ ಆಟ ಆಡಕ್ ಹೋಗ್ಬೇಕಾದ್ರೆ ಇವ ಯಾರೋ ಸಿಕ್ಕಿ ತಮ್ಮ ರಾಜ್ಯದ ಹೆಸರು ಹೇಳ್ತಿದ್ದ. ನಾವು ಕಮ್ಮಿನ? ನಾವು ನಮ್ ಕನ್ನಡನ ಎತ್ತಿ ಹಿಡಿಯೋರು ಮೊದ್ಲೇ.
Hi, I am Sharath Kannadiga from Karnataka.
ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ.
ಅವರು ರಷ್ಯನ್ ಪೊಲೀಸ್ ಅವ್ರು ಸಿಕ್ಕವ್ರೆ ಇವಾಗ. Police is a police. I am Kannada, I am Karnataka boy. Kannada, you say hi. ಕನ್ನಡಿಗರೇ hi.
Hi hi Kannada.
Guys, ಈ ಡಬ್ಬ ನನ್ನ ಮಕ್ಕಳೆಲ್ಲ ಪೊಲೀಸ್ ಅವರಂತೆ.
ಮತ್ತೆ ಇವ್ರ ಜೊತೆ ಮಾತಾಡಿರೋದೆಲ್ಲ ಇನ್ನೂ ತುಂಬಾ ಐತೆ, ಅದನ್ನೆಲ್ಲ ಹಾಕಕ್ಕಾಗಿಲ್ಲ ಇಲ್ಲಿ. ಅದನ್ನೆಲ್ಲ ಯೂಟ್ಯೂಬಲ್ಲಿ ಹಾಕವ್ನಿ, ಅದಕ್ಕೆ ಹೋಗಿ ನೋಡಿ. ಸಕ್ಕದಾಗೈತೆ, ಚೆನ್ನಾಗಿಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅಷ್ಟು ಸಕ್ಕದಾಗದೆ.
ಗೋವಾದಲ್ಲಿ ನಮ್ ಕನ್ನಡಿಗರು, ಅದು ನಮ್ ಮಂಡ್ಯದವ್ರು ಸಿಕ್ಕವ್ರೆ. ಎಲ್ರು ಹಾಯ್ ಹೇಳ್ರಪ್ಪ.
ಮತ್ತೆ ನಾನು ಗೋವಾದಲ್ಲಿ ಐದ್ ದಿವಸಕ್ಕೆ ಐವತ್ತು ಸಾವಿರ ಸಂಪಾದನೆ ಮಾಡಿದ್ನೋ ಇಲ್ವೋ ಅಂತ ಗೊತ್ತಾಗ್ಬೇಕು ಅಂದ್ರೆ.
Good morning from Goa guys. ಇವಾಗ ಎದ್ದೆ, ಹನ್ನೊಂದು ಕಾಲು ಇವಾಗ. ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡ್ಬಿಟ್ಟು ಸ್ಕೂಬಾ ಡೈವಿಂಗ್, ಆಳು ಮುಳು ಯಾವ್ಯಾವ ಅವಲ್ಲ ಅವೆಲ್ಲಾನು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿರ್ತದೆ ಏನು ಅಂತ. Wait and see.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಗೈಸ್, ಇಲ್ಲಿ ನಮ್ಮ ಮೈಸೂರು ದೋಸೆ ಅಂತೆ ನೂರ ಹತ್ತು ರೂಪಾಯಿ ಅಂತೆ. ಮತ್ತು ನಮ್ಮ ನಮ್ಮೂರ ಕಡೆ ಎಲ್ಲ ಇಡ್ಲಿ ಹತ್ತತ್ತು ರೂಪಾಯಿ ಕೊಡ್ತಾರೆ. ಇಲ್ಲಿ ಎರಡು ಇಡ್ಲಿ ಒಂದು ವಡೆಗೆ ನೂರ ಮೂವತ್ತು ರೂಪಾಯಿ ಇಸ್ಕೊಂತವ್ರೆ ಡಬ್ಬ ನನ್ನ ಮಕ್ಕಳು. ಇಲ್ಲಿ ಕರ್ಡ್ ರೈಸು, ಮೊಸರನ್ನಕ್ಕೆ ಒಂದು ಮೊಸರು ಹತ್ತು ರೂಪಾಯಿ ಮೊಸರು ಕೊಟ್ಬಿಡ್ತೀನಿ ಅಂದರೆ ನಾವು ಎಷ್ಟು ಕಮ್ಮಿ ಆಯ್ತದೆ. ಇಲ್ಲಿ ಇನ್ನೂರ ಹತ್ತು ರೂಪಾಯಿ ಒಂದು ಮೊಸರನ್ನನೇ. ಇಲ್ಲಿ ಇಲ್ಲಿ ಎಣ್ಣೆ ಕಮ್ಮಿ ಅಷ್ಟೇ, ಮಿಕ್ಕಿದ ಎಲ್ಲ ಜಾಸ್ತಿನೇ. ನೀವು ಎಣ್ಣೆ ಕೊಡೋ ಎಣ್ಣೆಲಿ ಉಳಿಸ್ತೀರಾ, ಬಟ್ ಆದರೆ ಊಟಕ್ಕೆ ಜಾಸ್ತಿ ಕೊಟ್ಬಿಡ್ತೀರಾ. ಗೈಸ್, ಬರೀ ಇಷ್ಟು ಎರಡು ಇಡ್ಲಿಗೆ ಇಪ್ಪತ್ತು ರೂಪಾಯಿ ಆಗೋದು ನಮ್ಮ ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮೂರ ಮೈಸೂರಲ್ಲೆಲ್ಲ ತಿಂದಿದ್ರೆ. ಬಟ್ ಇಲ್ಲಿ ಇದು ನೂರ ಮೂವತ್ತು ರೂಪಾಯಿ. ನಮಸ್ಕಾರ ದೇವ್ರು. ನಾನು ಮೊನ್ನೆ ಎಂಟು ನಲವತ್ತೈದಕ್ಕೆ ಮನೆ ಬಿಟ್ಟೆ. ನಿನ್ನೆ ಅಂದ್ರೆ ಎರಡು ದಿವಸ ಬೇಕಾಯ್ತು goa ತಲುಪಕ್ಕೆ. ನಿನ್ನೆ ನಾಲ್ಕೂವರೆಗೆ goa ತಲುಪಿದ್ದೀನಿ. ನಿನ್ನೆ ನೈಟು ಬಾಗಾ ಬೀಚ್ ಎಲ್ಲ ನೋಡಿದ್ರಿ. ಇವಾಗ ಮತ್ತೆ ಬಾಗಾ ಬೀಚ್ಗೆ ಹೋಗಿ ಅಲ್ಲಿನ ಮಾಡೋ ರೈಡ್ಸ್ಗಳನ್ನ ನೋಡೋರಂತೆ ಬನ್ನಿ. ಇವಾಗ ನಾನು ಬಾಗಾ ಬೀಚ್ಗೆ ನಡ್ಕ ಹೋಯ್ತಾವ್ನೆ.
ದೇವ್ರು, ಗೋವಾದ ಕ್ಯಾಪಿಟಲ್ ಬಂದು ಪಣಜಿ, ಮತ್ತೆ ಗೋವಾದ ಹಾರ್ಟ್ ಸಿಟಿ ಬಂದು ಪಣಜಿಮ್ ಅಂತ. ಮತ್ತೆ ಈ ಗೋವಾ ಹಿಂದೆ ನಾನು ಬುಕ್ಕಲ್ಲೆಲ್ಲ ಓದಿದ್ದು ಬ್ರಿಟಿಷರು ಪಾಂಡಿಚೇರಿ ಅಂತ ಏನೇನೋ ಇರ್ತಿತ್ತು.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ,
ನಂಗೆ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ. ಬಟ್ ಆದ್ರೆ ಗೋವಾ ಮುಂಚೆ ಎಲ್ಲ ಯೂನಿಯನ್ ಟೆರಿಟರಿ ಆಗಿತ್ತು. ಇವಾಗ goa ಒಂದು ಸಣ್ಣ ರಾಜ್ಯ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇಲ್ಲಿ ದೊಡ್ಡ ದೊಡ್ಡದಾಗಿರೋದನ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಯ್ತಿದೀವಿ. ಆ ದೊಡ್ಡ ದೊಡ್ಡದಾಗಿರೋದನ್ನ ನೋಡಕ್ ಹೋಯ್ತಿದೀವಿ. ಮೀನ್ಸ್ ಅಂದ್ರೆ ದೊಡ್ಡ ದೊಡ್ಡದಾಗಿರೋ ಬೀಚ್ ನೋಡಕ್ ಹೋಯ್ತಿದೀವಿ. ನೀವ್ ಏನೇನೋ ಅನ್ಕೊಳಕ್ ಹೋಗ್ಬೇಡಿ.
ಥು, ಹೋಲಿ ಮುಂಡೆದೆ.
ಆ ಇಷ್ಟೇ goa ಬಗ್ಗೆ. ಹಾ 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 ಗೈಸ್, ನಾವಿವಾಗ ಇವರು ನಮ್ಮ ಹೋಟ್ಲು ಓನರು. ಇವರು ಸ್ಕೂಬಾ ಡೈವಿಂಗ್, ಆ ಡೈವು, ಸ್ಕೂಬಾ ಡೈವಿಂಗ್ ಅಲ್ಲ, ಅದ್ ಯಾವ್ದ್ಯಾವ್ದೋ ವಾಟರ್ ರೈಡ್ಸ್, ವಾಟರ್ ಗೇಮ್ಸ್ ಅವೆಲ್ಲ ಆಡಿಸ್ತೀನಿ ಅಂತ ಕರ್ಕೊಯ್ತವ್ರೆ. ಇವರೇ ನಮ್ಮ ಹೋಟ್ಲು ರೂಮ್ ಓನರು. ಈ ಡಬ್ಬ ನನ್ನ ಮಗನೇ ಇವಾಗ ನನ್ನ ಯಾವ್ದಾವ್ದೋ ರೈಡ್ಸ್ ಮಾಡಿಸ್ತೀನಿ ಅಂತ ಕರ್ಕೊಯ್ತಾ ಇರೋದು. ನೋಡೋದ ಯಾವ್ಯಾವ ರೈಡ್ ಮಾಡಿಸ್ತೇನೆ ಅಂತ. ನಾನು ಐದು ರೈಡ್ಗೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟವನಿ. ಬೇರೆ ಕಡೆ ಎಲ್ಲ ಕಾಸ್ಟ್ಲಿನೇ, ಈ ಬಡಿ ಐದ ಸ್ವಲ್ಪ ಕಮ್ಮಿಗೆ ಮಾಡಿಸ್ಕೊಟ್ಟವನೆ. ಆ ನೋಡೋದ, ಬಾಗಾ ಬೀಚ್ಗೆ ಹೋಗ್ಬಿಟ್ಟು ಸಿಗ್ತೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ದೇವ್ರು, ನೀವು ನೋಡ್ತಿದ್ದೀರಾ ಇವಾಗ ಗೋವಾದ ಬಾಗಾ ಬೀಚ್, ಫೇಮಸ್ ಬೀಚ್. ದೇವ್ರು, ನಾನಿವಾಗ ಬಾಗಾ ಬೀಚ್ ಅಲ್ಲಿ ಇದ್ದೀನಿ. ನೋಡ್ತಿರ್ಬೋದು ಬಾಗಾ ಬೀಚ್. ಹಾಯ್, ಇದೇ ಬಾಗಾ ಬೀಚ್ ಹಿಂದೆ ಕಾಣಿಸ್ತಿರೋದು. ಅಕ್ಕ ಕ್ರೇಜಿ ಆಗೈತೆ. ಗೈಸ್, ನಾನು ಇವಾಗ ಇದೇ ರೈಡ್ ಮಾಡಕ್ ಹೋಯ್ತಾ ಇರೋದು. ವಾವ್! ಅಣ್ಣ ಇಷ್ಟೇನ ಬರೀ? ಗೈಸ್, ಹತ್ತೇ ಹತ್ತು ನಿಮಿಷನೂ ಮಾಡ್ಸಿಲ್ಲ, ಹೋಯ್ತು ದೊಡ್ಡೆಲ್ಲ. ದೇವ್ರು, ಹೆಂಗಿತ್ತು ಗೊತ್ತಾ ರೈಡು? ಗೈಸ್, ನಾನು ಹೋಯ್ತಾ ಇರೋದು ಇದೇ ರೈಡು. ಅಲ್ಲಿ ನೋಡಿ, ಒಳ್ಳೆ ಹುಚ್ಚೋಯಕ್ಕೆ ಹೋಗಂಗ್ ಹೋಯ್ತದೆ ಅದು. ಹಾ, ಹೋಯ್ತು, ಏರ್ಸು ಏರ್ಸು. ಗೈಸ್ ನೋಡಿ ಗೈಸ್, ಅದೇ ತರ ನಾನು ರೈಡ್ ಮಾಡಕ್ ಹೋಗೋದು. ಹುಡುಗಿರ್ಗಾದ್ರೆ ಜಾಸ್ತಿ ಆಡಿಸ್ತಾರೆ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನನ್ನಂತವ್ರಿಗಾದ್ರೆ ಕಮ್ಮಿ ಸ್ವಲ್ಪ. ಇದೇ ರೈಡ್ ನಾನು ಇವಾಗ ಆಡಕ್ ಹೋಯ್ತೀನಿ.
ಗೈಸ್, ಇವಾಗ ಪ್ಯಾರಾಸೈಲ್ ಮಾಡಕ್ ಹೋಯ್ತಾವ್ನಿ. ಸ್ಟಾರ್ಟ್ ಆಯ್ತು. ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಜಾಲಿ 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 ಎಲ್ಲ ಜಾಲಿ ಜಾಲಿ ಎಲ್ಲ ಜಾಲಿ.
ಗೈಸ್, ನೋಡ್ಬೋದು ಎಲ್ಲ ಡಬ್ಬ ನನ್ನ ಮಕ್ಳು ಹಾಯ್ ಹಾಯ್ ಅಂತವ್ರೆ. Hi, I am Sharath Kannadiga from Karnataka.
Kannadiga ಕನ್ನಡದ ಕಾವಲಿಗ.
Guys, Goa, this is Goa guys. ನಾನು ಹಿಂದೆ ಎರಡು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು ಜೊತೆಗೆ ಗಂಡಂದಿರು. ನಮ್ಮ ನನ್ನ ಮಕ್ಳೆಲ್ಲ ಹೆಂಗ್ ಬಂದವ್ರು ನೋಡಿ ಗೈಸ್. ಕಿತ್ನಾ ಫೀಟ್? ಹಂಡ್ರೆಡ್ ಫೀಟ್ ಹೇ ಗೈಸ್. ನೂರ್ ಅಡಿ ಆಳಕ್ಕೆ ಬೀಳ್ತಾವ್ನಿ. ಹ್ಮ್ ಬಡ್ಡಿ ಮಗ ದಬಾಕ್ತವ್ನೆ ನನ್ನ. ಗೈಸ್, ನೀರು ಎಷ್ಟಡಿ ಆಳ ಗೈಸ್, ಸಖತ್ ಕ್ರೇಜಿ ಆಗಿತ್ತು. ಪೂರ್ತಿ ನೀರೊಳಗಡೆ ಮುಳುಗಿ ಹಂಡ್ರೆಡ್ ಇದು ನೂರಡಿ ಆಳ ಐತಂತೆ ಒಳಗಡೆ. ಸಖತ್ತಾಗಿತ್ತು. ಇನ್ನೂರು ರೂಪಾಯಿ ಒಂದ್ ಐದ್ ಹತ್ತು ನಿಮಿಷ ಆಟ ಆಡಕ್ ಬಿಟ್ಟಿದೆ ಅಷ್ಟೇ. ಡಬ್ಬ ನನ್ ಮಗ ಆಮೇಲೆ ಕರ್ಕೊಬಿಟ್ಟ. ಲೋಪರ್ ನನ್ ಮಗ ಜಾಸ್ತಿ ಹೊತ್ತು ಆಟ ಆಡಕ್ ಬಿಡ್ಲಿಲ್ಲ. ಸಖತ್ತಾಗಿತ್ತು. ಇವಾಗ ನೆಕ್ಸ್ಟ್ ಪ್ಯಾರಾಸೈಲ್ ಮಾಡಕ್ ಹೋಯ್ತಿದ್ದೀನಿ. ಅಂದ್ರೆ ಅಲ್ಲಿ ಕಾಣಿಸ್ತಾ ಇದ್ದಲ್ಲ ನಿಮ್ಗೆ, ಆ ತರ ಈ ತರ ಪ್ಯಾರಾಚೂಟ್ ಮೇಲೆ ಹೋಗೋದು ಪ್ಯಾರಾಸೈಲಿಂಗ್ ಅಂತಾರೆ, ಅದ್ ಮಾಡಕ್ ಹೋಯ್ತಾ ಇರೋದು ಇವಾಗ. ಗೈಸ್, ಇವಾಗ ಪ್ಯಾರಾಸೈಲಿಂಗ್ ಆಯ್ತು. ನೆಕ್ಸ್ಟ್ ಬಾಳೆಹಣ್ಣು ರೈಡ್ ಮಾಡ್ಬೇಕು. ಹಾ ಯಾ ಯಾ ಗೈಸ್, ನಾವಿವಾಗ ಬಾಳೆಹಣ್ಣು ರೈಡ್ ಮಾಡಕ್ ಹೋಯ್ತಾವ್ನೆ. ಬನ್ನಿ ಬಾಳೆಹಣ್ಣು ರೈಡ್. ಇಲ್ಲಿ ಬಾಳೆಹಣ್ಣು. ಹಾ, ನುಗ್ಲಿ ನುಗ್ಲಿ ಬನಾನ.
ಆ ನುಗ್ಲಿ ನುಗ್ಲಿ ಬನಾನಾ, ನುಗ್ಲಿ ಬನಾನಾ.
ಗೈಸ್, ಇವರು ಬನಾನ ಜಾಸ್ತಿ ನುಗ್ಸ್ಲಿಲ್ಲ. ಎರಡ್ ನಿಮಿಷ ಜಸ್ಟ್ ಮೂವತ್ ಸೆಕೆಂಡ್ ಅಲ್ಲೇ ದಬಾಕ್ಬಿಟ್ರು, ಕಳಿಸ್ತವ್ರು ಇವಾಗ. ವೇಸ್ಟ್ ಇದು. ಅವರು ರಷ್ಯನ್ ಪೊಲೀಸ್ ಅವ್ರು ಸಿಕ್ಕವ್ರೆ ಇವಾಗ. Hi police, is a police.
Yes.
I am Kannada, I am Karnataka boy. Kannada, you say hi. ಕನ್ನಡಿಗರೇ hi say Hi.
Hi, hi Kanara.
ಕನ್ನಡಿಗರೇ hi.
Kanara,
ಕನ್ನಡಿಗರೇ hi.
Kanadigare, Kanadigare, hi.
Hi, super bye.
ಜಾಲಿ ಜಾಲಿ ಎಲ್ಲ ಜಾಲಿ.
Канады харе, bye, а?
Hi hi,
Хай.
Канаре харе bye.
say hi.
Hi. Канаре харе bye.
Hi, your name?
Канари.
Your name?
Таня.
Таня.
Tanya. You are police woman.
It's a policeman. Yes.
ತಿಗಾ ಮುಚ್ಕೊಂಡ್ ಕುಡಿಯಲೈ.
ಹುಚ್ಚ ಉಯ್ಲೇಬೇಕು, ಹೋಗ್ ಬರ್ತೀನಿ ನಾನು, ಬಿಟ್ಬಿಡಿ.
ಏಯ್ ಹುಯ್ಯಲೈ.
ಎಲ್ಲೂ ಇಲ್ಲ ಮೇಡಮ್.
ಹುಯ್ಯ ಇಲ್ಲ.
And policeman.
Oh, police woman. Hi hi hi, nice to meet you, nice to meet
Хай.
Вот грибай дальше, как знаешь.
you. There boy also police man.
Go to мы нахуй.
Guys, ಈ ಡಬ್ಬ ನನ್ನ ಮಕ್ಳೆಲ್ಲ ಪೊಲೀಸ್ ಅವರಂತೆ, ರಷ್ಯನ್ ಪೊಲೀಸು ಗೋವಾಗ್ ಬಂದವ್ರೆ. ನಾನು ಈ ತರ ಎಲ್ಲ ಬೈದಿರೋದ್ ನೋಡ್ಕೊಂಡ್ರೆ ಅವ್ರ ಭಾಷೆ. ಹಾಯ್ ಹಾಯ್, ಹಾ ಹಾ ಹಾ, ಅವ್ರ ಭಾಷೆಲ್ಲ. ಗೈಸ್, ನಾನು ಈ ತರ ಎಲ್ಲ ಬೈದಿರೋದು ಈ ಡಬ್ಬ ನನ್ನ ಮಕ್ಳಿಗೆ ಅವ್ರ ಭಾಷೆಯಲ್ಲಿ ಗೊತ್ತಾಗ್ಬಿಟ್ರೆ ಜೈಲ್ಗೆ ಹಾಕ್ಬಿಡ್ತಾರೆ ಅಷ್ಟೇ.
Bro Kannadiga, Sharath Kannadiga ನೋಡಿಲ್ಲ ಬ್ರೋ, ಅದಕ್ಕೇನೆ ಬಂದಿರೋದು ಕನ್ನಡಿಗ ಅಂತ.
hi bro, hi. ಹಾ, ನೋಡಿಲ್ವಾ ನೀವು? ಹಾ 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 ಹಾ, ಅವ್ರ ಯಾವ್ರವ್ರು ನೀವು?
ನಾವು ಮಂಡಿ.
ಗೋವಾದಲ್ಲಿ ನಮ್ ಕನ್ನಡಿಗರು, ಅದು ನಮ್ ಮಂಡ್ಯದವ್ರು ಸಿಕ್ಕವ್ರೆ. ಎಲ್ರು
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಜಾಲಿ ಎಲ್ಲ ಜಾಲಿ.
ಥೂ, ಹೋಲಿ ಮುಂಡೆದೆ.
ಇಲ್ಲೆಲ್ಲ ಹಿಂಗೆ ರಷ್ಯನ್ ಅವರೆಲ್ಲ ಹಿಂಗೆ ತಿಗದ ಬಕ ತಿಗದ ಬಕ ಮಲ್ಕೊಬಿಡ್ತವೆ ಬಡ್ಡೆ ತಗೋ. ಬರೀ ಇವೆ ಗೈಸ್. ಈ ಕಡೆ ಬಂದ್ಬಿಟ್ರೆ ಹ್ಮ್ ಬಾಗಾ ಬೀಚಿಂದ ಈ ಕಡೆಗೆ, ಬಾಗಾ ಬೀಚಿಂದ ಸ್ವಲ್ಪ ಮೇಕ್ ಹೋದ್ರೆ ಅಲ್ಲೆಲ್ಲ ಈ ಥರ ಒಂದು ಇದಾಕಬಿಡ್ತವೆ, ಅದೇನೇನೋ ಹಾಕೊಂಡು ಹಿಂಗೆ ತಿಕ್ಕದ ಬಕ ತಿಕ್ಕದ ಬಕ ಮಲ್ಕೊಬಿಡ್ತವೆ ಮುಂಡೆ. ಗೈಸ್, ಇವಾಗ ಬಾಗಾ ಬೀಚಲ್ಲಿ ಆಟ ಆಡಾಯಿತು. ಇವಾಗ ಮತ್ತೆ ರೂಮ್ಗೆ ಹೋಯ್ತಾವನಿ. ನೈಟು ಅಲ್ಲಿ ಡಿ ಜೆ ಪಾರ್ಟಿ ನಡೀತಿದೆ ಬಾಗಾ ಬೀಚಲ್ಲಿ, ಅದನ್ನು ನಿಮ್ಗೆ ತೋರಿಸ್ತೀನಿ. ಮತ್ತು ನೈಟೆಲ್ಲ ಕೆಸಿನೋ ಇರ್ತದೆ, ಕೆಸಿನೋದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅನಿಸುತ್ತೆ, ಬಟ್ ನೋಡೋದ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನಾಯಿತು ಎಲ್ಲ ಹೇಳ್ತೀನಿ. ಗೈಸ್, ನಾನು ಐದು ವಾಟರ್ ಗೇಮ್ಸ್ ಆಡಿದೆ. ನನಗೆ ರೂಮ್ ಅವರೇನೆ ಕೊಟ್ಟಿದ್ದು. ರೂಮ್ಗೆ ಒಂಬೈನೂರು ರೂಪಾಯಿ, ಮತ್ತು ಅಲ್ಲಿ ಗೇಮ್ಸ್ ಆಡೋಕ್ಕೆ ಐದು ಗೇಮ್ ಏನೋ ಇತ್ತು, ಐದು ಗೇಮ್ಸ್ ಆಡೋಕ್ಕೆ ಸಾವಿರದ ಇನ್ನೂರು ರೂಪಾಯಿ ಗೈಸ್. ಗೇಮ್ಸ್ ಏನು ಅಷ್ಟೊಂದು ವರ್ತು ಅನಿಸ್ಲಿಲ್ಲ. ಐದೈದು ಸೆಕೆಂಡು ಹತ್ತತ್ತು ಸೆಕೆಂಡ್ಗೇನೆ ಮಾಡಿ ಮುಗಿಸ್ಬಿಡ್ತಾರೆ ಡಬ್ಬ ನನ್ನ ಮಕ್ಕಳು ಎಲ್ಲ. ವೇಸ್ಟು, ಒಂದು ಸಾವಿರದ ಇನ್ನೂರು ರೂಪಾಯಿ ವೇಸ್ಟ್ ಹೊಗೆ.
ಗೈಸ್, ನಾನು ಇವಾಗ ಬಾಗಾ ಬೀಚ್ ಹತ್ರ ಇದ್ದೀನಿ. ಇಲ್ಲಿ ಒಂದು ಗಾಡಿ ಪಾರ್ಕಿಂಗಿಗೆನೆ ಬಾಗಾ ಬೀಚ್ ಹತ್ರ ಪಾರ್ಕ್ ಮಾಡಕ್ಕೆ ನೂರು ರೂಪಾಯಿ ಕೇಳ್ತವ್ರೆ ಗೈಸ್. ಬರೀ ಪಾರ್ಕಿಂಗಿಗೆ ನೂರು ರೂಪಾಯಿ, ಗಾಡಿ ರೆಂಟ್ಗೆ ಐನೂರು ರೂಪಾಯಿ ಬರೀ. ನೋಡಿ ಹಿಂಗೆ ಎಲ್ಲಿದೆ
ಎಲ್ಲಿದೆಯೋ ನ್ಯಾಯ ಅಣ್ಣ.
ಅಯ್ಯೋ ನ್ಯಾಯ ದೇವ್ರು. ನಾನಿವಾಗ ಗೋವಾದ ಬಾಗಾ ಬೀಚ್ ಅಲ್ಲಿ. Goa is nothing but Goa is nothing but
ಜಾಲಿ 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 ಎಲ್ಲ ಜಾಲಿ.
ಹಾಯ್ ಬ್ರೋ, ನಮ್ಮ ಮಂಡ್ಯದವರು ಗೈಸ್. ಇವಾಗ ಇವ್ರ ಜೊತೆ ನಾವು ಇವಾಗ ಇವಾಗ ಇವ್ರ ಜೊತೆ ನಾವು ಕೆಸಿನೋಗೆ ಹೋಗ್ತಿದೀವಿ. ಬನ್ನಿ, goa ಕೆಸಿನೋ ಹೆಂಗಿರ್ತದೆ ಅಂತ ತೋರಿಸ್ಕೊಡ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.